ಹಾ.ವಿ. ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಹಾರೂಗೇರಿ ಇದರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ, ಎನ್ಎಸ್ಎಸ್ ಮತ್ತು ವನಮಹೋತ್ಸವ ಕಾರ್ಯಕ್ರಮ. ಶಿಕ್ಷಣ ಪ್ರಸಾರಕ ಮಂಡಲ ರಾಯಭಾಗ ಹಾ.ವಿ. ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಹಾರೂಗೇರಿ ಇದರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ, ಎನ್ಎಸ್ಎಸ್ ಮತ್ತು ವನಮಹೋತ್ಸವ ಕಾರ್ಯಕ್ರಮ ಉದ್ಘಾಟನೆ ಹಾಗೂ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ಅದ್ದೂರಿಯಿಂದ ಜರುಗಿತು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯಿಂದ ಶ್ರೀ ಬ್ಯಾರಿಸ್ಟರ್ ಅಮರಸಿಂಹ ವಸಂತರಾವ್ ಪಾಟೀಲ್, ಅತಿಥಿಗಳು ಡಾಕ್ಟರ್ ಸುಬ್ರಾವ್ ಎಸ್ ಎಂಟೆತ್ತನವರ್, ಉದ್ಘಾಟಕರು ಶ್ರೀಮತಿ ಎಸ್ ಎಸ್ ಸಿಂಗಾಡಿ, ಸಾಂಸ್ಕೃತಿಕ ಕಾರ್ಯಾಧ್ಯಕ್ಷರು ಎಸ್ ಕೆ ಗುರುನಾಥ್, ಪ್ರಾಚಾರ್ಯರು doctor K S Kamble, L S Dharmatti, Harugeri ವಿದ್ಯಾಲಯ ಆವರಣದ ಎಲ್ಲ ವಿಭಾಗಗಳ ಮುಖ್ಯಸ್ಥರು ಹಾಗೂ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಕೆಎಸ್ ಭಜಂತ್ರಿ, ವಂದನಾರ್ಪಣೆಯನ್ನ ಶ್ರೀಮತಿ ವಿವೈ ಕೆರೆಕಲಕಟ್ಮಟ್ಟಿ ನೆರವೇರಿಸಿದರು.
ಆಗಿರ್ತಕ್ಕಂಥ ಕುಮಾರಿ ಪ್ರಿಯಾ, ರಕ್ಷಿತಾ, ಶ್ವೇತಾ, ಸುಕನ್ಯಾ ಮತ್ತು ಲಕ್ಷ್ಮಿ ಇವರಿಂದ ಸ್ವಾಗತ ಗೀತೆ. ಸಂಸ್ಕೃತಿಯ ಮಹತ್ವವನ್ನು ಹೊಂದಿದೆ. ದೀಪ ಬೆಳಗಿಸುವುದು ಅಜ್ಞಾನವನ್ನು ದೂರ ಮಾಡಿ ಜ್ಞಾನವನ್ನು ಮತ್ತು ಸಕಾರಾತ್ಮಕತೆಯನ್ನು ತರುವ ಒಂದು ದೊಡ್ಡ ಶಕ್ತಿಯಾಗಿದೆ. ಇದು ದೈವಿಕ ಶಕ್ತಿಯನ್ನು ಆಹ್ವಾನಿಸುತ್ತದೆ ಮತ್ತು ಶಾಂತಿಯುತ ವಾತಾವರಣವನ್ನು ಸೃಷ್ಟಿಸುತ್ತದೆ. ಅದಕ್ಕೆ ದೀಪದೊಂದಿಗೆ ಈ ದೀಪ ಹಚ್ಚುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿರ್ತಕ್ಕಂಥ.
ಅದೇ ರೀತಿಯಿಂದ ನಮ್ಮ ಶಾಲೆಯ ಕಾರ್ಯದರ್ಶಿಗಳಾದ ಶ್ರೀಮತಿ ಎಸ್ ಎಸ್ ಶಿಂಗಾಣಿಯವರಾಗಲಿ, ಕಾಲೇಜಿನ ಪಿ ಯು ಸಿ ಕಾಲೇಜ್ ಪ್ರಿನ್ಸಿಪಲ್ರಾದ ಕಾಂಬ್ಳೆ ಅವರಾಗಲಿ, ಇಲ್ಲಿ ಉಳಿದ ಎಲ್ಲ ವಿವಿಧ ಅಂಗ ಸಂಸ್ಥೆಯ ಮುಖ್ಯಸ್ಥರು ಕೂಡ ಇಲ್ಲಿದ್ದಾರೆ. ಭಾಳ ಒಂದು ತಾವು ಕೂಡ ಈ ಹಾಲ್ ಫುಲ್ ಆಗಿದೆ. ಅತ್ಯಂತ ಉತ್ಸಾಹದಿಂದ, ಭಾಳ ಖುಷಿಯಿಂದ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗವಹಿಸಿದ್ದೀರಿ. ಇದು ನೋಡಿ ನನಗೂ ಸಂತೋಷ ಆಗಿದೆ. ಭಾಳ ಅಭಿಮಾನದಿಂದ, ಗೌರವದಿಂದ ತಮ್ಮೆಲ್ಲರನ್ನೂ ಕೂಡ ಇಲ್ಲಿ ನನ್ನ ಸ್ವಾಗತವನ್ನು ತಮ್ಮೆಲ್ಲರಿಗೂ ನಾನು ಸ್ವಾಗತಿಸ್ತೇನೆ. ಅದೇ ರೀತಿಯಿಂದ ಭಾಳಷ್ಟು ವರ್ಷದಿಂದ ನಮ್ಮ ತಂದೆಯವರಾದ ಮಾನ್ಯ ವಿ ಎನ್ ಪಾಟೀಲ್ ಸಾಹೇಬರು ರಾಜಕಾರಣದ ಕ್ಷೇತ್ರದಲ್ಲಿದ್ದರೂ ಕೂಡ ಅವರ ಜೊತೆಯಲ್ಲಿ, ಅದರ ಜೊತೆ ಜೊತೆಯಲ್ಲಿ ಈ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸ್ಕೊತ ಬಂದರು. ಹಾರೂಗೇರಿ, ಇಳಕಲ್, ರಾಯಬಾಗ್ ಭಾಳಷ್ಟು ಹಳೆಯ ಸಂಸ್ಥೆಗಳು. ಮೂಲ ಕೊಲ್ಹಾಪುರದಿಂದ ಪ್ರಾರಂಭ ಆಗಿರ್ತಕ್ಕಂಥ ಎರಡು ಸಾವಿರ ಹದಿನಾರರಲ್ಲಿ, ಇಲ್ಲ, ಹತ್ತೊಂಬತ್ತು ನೂರ ಹದಿನಾರು, ನೈನ್ಟೀನ್ ಸಿಕ್ಸ್ಟೀನ್ ಅಲ್ಲಿ ಛತ್ರಪತಿ ಶಾಹು ಮಹಾರಾಜರ ಆಶೀರ್ವಾದದಿಂದ ಬ್ಯಾರಿಸ್ಟರ್ ಖರ್ಡೇಕರ್ ಆಗಲಿ ಮತ್ತು ಪ್ರಿನ್ಸಿಪಲ್ ಎಂ ಆರ್ ದೇಸಾಯಿ ಅವರ ಮುಖಾಂತರ ಶಿಕ್ಷಣ ಪ್ರಸಾರಕ ಮಂಡಳ ಕೋಲ್ಹಾಪುರ ಅಂತ ಒಂದು ಸಂಸ್ಥೆ ಸ್ಥಾಪನೆ ಆಯಿತು. ಈ ಭಾಗದಾಗ ಅದರ ಪ್ರಥಮ ಫಸ್ಟ್ ಸ್ಟೂಡೆಂಟ್ ಅಂದ್ರೆ ನಮ್ಮ ತಂದೆಯವರು ಮಾನ್ಯ ವಸಂತರಾವ್ ಪಾಟೀಲರು. ರಾಜಾರಾಮ್ ಕಾಲೇಜ್ ಡಿಗ್ರಿ ಅಭ್ಯಾಸ ಮುಗಿಸ್ಲಿಕ್ಕೆ ಕೋಲ್ಹಾಪುರಕ್ಕೆ ಹೋದರು ಅವರು. ಅದರ ನಂತರ ಹಾಗೆ ಅವರ ಅವ್ರ ನಂತರ ಪೂಜ್ಯ ಶ್ರೀ ನಮ್ಮ ತಂದೆಯವರಾದ ವಿ ಎನ್ ಪಾಟೀಲ್ ಸಂಸ್ಥೆ ಚೇರ್ಮನ್ರಾದರು. ಕೋಲ್ಹಾಪುರ ಮತ್ತು ಈ ರಾಯಬಾಗ್ ಎಲ್ಲ ಸಂಸ್ಥೆ ಅವ್ರ ಬಂತು. ಸಾವಿರದ ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಈ ಸಂಸ್ಥೆ ವಿಭಜನೆ ಆಯಿತು. ಯಾಕಂದ್ರೆ ಅವಾಗ ಮೈಸೂರು ಸ್ಟೇಟ್ ಇತ್ತು ಕರ್ನಾಟಕದಲ್ಲಿ. ಕೋಲ್ಹಾಪುರದಿಂದ ಏನಾದರೂ ಒಂದು ಪತ್ರ ಬರೆದ್ರೆ ಅಪ್ರೂವಲ್ಕಾಗಲಿ ಯಾತಕ್ಕಾಗಲಿ ಅದು ಬಂದ Belagavi ರಾಯಬಾಗ್ ಬಂದ ಅಲ್ಲಿಂದ Bengaluru ಗೆ ಹೋಗಿ Bengaluru ಇಂದ ಮೈಸೂರಿಗೆ ಹೋಗ್ಬೇಕಾಗಿತ್ತು. ಈ ದುಬಾರಿಯನ್ನು ತಪ್ಪಿಸ್ಲಿಕ್ಕೆ ಎರಡು ಟ್ರಸ್ಟ್ಗಳು ರಿಜಿಸ್ಟರ್ ಆದವು. ಶಿಕ್ಷಣ ಪ್ರಸಾರಕ ಮಂಡಳ ರಾಯಬಾಗ್, ಶಿಕ್ಷಣ ಪ್ರಸಾರಕ ಮಂಡಳ ಕೋಲ್ಹಾಪುರ ಅದು ಇದ್ದಂಗಿತ್ತು. ಆ ನಂತರ ಇಲ್ಲಿ ಅವರು ಚೇರ್ಮನ್ರಾಗಿ ವಿ ಎನ್ ಪಾಟೀಲ್ ಸಾಹೇಬರು, ಬ್ಯಾರಿಸ್ಟರ್ ಖರ್ಡೇಕರ್, ಪ್ರಿನ್ಸಿಪಲ್ ಎಂ ಆರ್ ದೇಸಾಯಿ, ಮುರುಡೇಕರ್, ದೀಕ್ಷಿತರು, ಅನೇಕ ಶಿಕ್ಷಣ ತಜ್ಞರು ಈ ಎರಡು ಸಂಸ್ಥೆ ನಡೆಸ್ಕೊತ ಬಂದರು. ಅವರ ನಿಧನರಾದ ನಂತರ ಈ ಶಿಕ್ಷಣ ಸಂಸ್ಥೆಯನ್ನು ಹೊಣೆಗಾರಿಕೆ ಅಂದರೆ ಜವಾಬ್ದಾರಿ ಅಂದರೆ ನನ್ನ ಮೇಲೆ ಬೀಳೋದ್ರಿಂದ ಸಾಧ್ಯದಷ್ಟು ಮಟ್ಟಿಗೆ ನನ್ನ ಶಕ್ತಿ ಮೀರಿ ಇದರ ಪ್ರಗತಿಗಾಗಿ ನಾನು ಪ್ರಯತ್ನವನ್ನು ಮಾಡಿದ್ದೇನೆ. ಈಗಾಗಲೇ ಅವರು ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದರು, ಹಾರೂಗೇರಿನಲ್ಲಿ ಬಿ ಫಾರ್ಮಾ ಮತ್ತು ಡಿ ಫಾರ್ಮ್ ಎರಡೂ ಕೋರ್ಸ್ ಬಂದವು. B pharm, D pharm diploma ಎಲ್ಲ ಮುಗಿದ, ಇನ್ನು ಬಿ ಫಾರ್ಮ್ ಸೀಟ್ ಇರ್ಬೋದು. ಯಾರಾದರೂ ತಮಗೆ ಆಸಕ್ತಿ ಇದ್ದರೆ ಅದಕ್ಕೆ ಎನ್ರೋಲ್ ಮಾಡ್ಬೋದು. ಹಾಗೂ ರಾಯಬಾಗ್ನಲ್ಲಿ ಎಲ್ ಎಲ್ ಬಿ ಕೋರ್ಸ್ ಚಾಲುವಾಗಿದೆ. ಈಗಾಗಲೇ ಐದು ವರ್ಷದ ಎಲ್ ಎಲ್ ಬಿ ಕೋರ್ಸ ಪ್ರಾರಂಭ ಆಗಿದೆ. ಬ್ಯಾಚ್ಗಳು ಹೊರಗೆ ಬಿದ್ದು ನಮ್ಮ ರಾಯಬಾಗ ಬೇರೆ ಬೇರೆ ಕೋರ್ಟ್ನಲ್ಲಿ ಕೂಡ ಅವರು ಪ್ರಾಕ್ಟೀಸ್ ಮಾಡ್ತಾರೆ ನಮ್ಮ ವಿದ್ಯಾರ್ಥಿಗಳು. ಕೆಲವೊಂದು ಮಂದಿ ಸರ್ಕಾರಿ ಇದರಲ್ಲಿ ಅಪಾಯಿಂಟ್ಮೆಂಟ್ ಕೂಡ ಆದ. ಈ ವರ್ಷ ಮೂರು ವರ್ಷದ ಎಲ್ ಎಲ್ ಬಿ ಕೋರ್ಸ್ ಕೂಡ ತರಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಮೂರು ವರ್ಷದ ಎಲ್ ಎಲ್ ಬಿ ತರೋದು ಏನು ಪ್ರಾಬ್ಲಮ್ ಇಲ್ಲ, ಕಠಿಣ ಇಲ್ಲ. ಆದರೆ ಅದಕ್ಕೆ ಬರೋದು ಗೌರ್ಮೆಂಟ್ ಆಫೀಸರ್ರು, ತಹಶೀಲ್ದಾರರು, ಪೊಲೀಸರು, ಎಲ್ಲ ಡಿಪಾರ್ಟ್ಮೆಂಟ್ದವ್ರು ಬರ್ತಾರೆ. ಟೀಚರ್ಸ್ಗಾಗಲಿ ಶಿಕ್ಷಕರಿಗಾಗಲಿ ಎಲ್ಲರೂ ಸರಿಯಾದ ರೀತಿಯಿಂದ ವಿದ್ಯಾರ್ಥಿ ಹೆಂಗ, ವಿದ್ಯಾರ್ಥಿಗಳು ಹೆಂಗೆ ಒಂದು ನಮ್ಮ ರೀತಿಯಿಂದ ಗೌರವ ಕೊಟ್ಟ ಅಭ್ಯಾಸವನ್ನು ಮಾಡ್ತಾರೋ ಅವ್ರಿಗೆ ಅನೇಕ ಹೊರಗಿನವ್ರು ಬರೋದ್ರಿಂದ ಸಮಸ್ಯೆ ಆಗೋದ್ರಿಂದ ಆ ಕಾರಣಕ್ಕಾಗಿ ಮೂರು ವರ್ಷ ಎಲ್ ಎಲ್ ಬಿ ಕೋರ್ಸ್ ಇನ್ನೂವರೆಗೆ ತಂದಿಲ್ಲ. ಅವ್ರ ಸಂಸ್ಥೆಗೆ ದುಡ್ಡು ಹೆಚ್ಚು ಕೊಡ್ತಾರೆ, ಯಾಕಂದ್ರೆ ಅವ್ರು ನೌಕರಿ ಹಿಡಿದಿರ್ತಾರೆ ಅಲ್ಲಿ ಇಲ್ಲಿ. ವಿದ್ಯಾರ್ಥಿಗಳು ಏನೋ ಪಾಪ ಫೀಸ್ ಅಷ್ಟು ಕೂಡ ಅವರು ಆದ್ರೆ ಬೇರೆ ರೀತಿಯಿಂದ ಅದು ತೊಂದರೆ ಆಗಬಾರ್ದು ಅಂತ ಇಲ್ಲಿವರೆಗೆ ಅದನ್ನು ಮುಂದೆ ಹಾಕೋದು ಬಂದೆವು. ಆದ್ರೆ ಡಿಮಾಂಡ್ ಇಷ್ಟು ಬಂದೈತಿ, ಅದು ಮೂರು ವರ್ಷ ತರಲೇಬೇಕು ಅನ್ನೋದು ಇದು ಇರೋದ್ರಿಂದ ಈ ವರ್ಷ ಅದನ್ನು ಪ್ರಾರಂಭ ರಾಯಬಾಗ್ನಲ್ಲಿ ಮಾಡ್ತೀವಿ.